ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮೆಟ್ರಿಕ್ ಟನ್ ಅಷ್ಟು, ಕ್ಯೂಬಿಕ್ ಮೀಟರ್ ಅಷ್ಟು ಮಣ್ಣು ಹೊಡಿತಿದ್ರಲ್ಲ ಸರ್.
ಅಲ್ಲ, ಅದೇ ಜಿಯೋಲಜಿಸ್ಟ್ ಅವರು ಬರ್ತಾ ಇದ್ದಾರೆ. ಅವರು ವೆರಿಫೈ ಮಾಡ್ಕೊಂಡು ಏನು ಇದಾಗಿದೆ ಅದು ಅವ್ರಿಗೂ ಕ್ರಮ ವಹಿಸೋಕ್ಕೆ ರಿಪೋರ್ಟ್ ಹಾಕಿದ್ದೀವಿ.
ಇವಾಗ ಇಲ್ಲಿ ಬಂದಿದ್ದಾರೆ ಸರ್?
ಇಲ್ಲ, ಇವಾಗಲ್ಲ, ಅವರು ಬರ್ತಾರೆ. ಅವರು ಸಪ್ರೇಟಾಗಿ ಅವ್ರದ್ದು ಏನಾಗಿದೆ ಕರೆಕ್ಟಾಗಿ ಮೆಟ್ರಿಕ್ ಟನ್ ವೈಸು ಅವ್ರು ಚೆಕ್ ಮಾಡಿ ಹೇಳ್ತಾರೆ.
ಹಾಗಾದ್ರೆ ನಾವು ಇಲಾಖೆವಾರ ನಾವು ಅರ್ಜಿ ಕೊಡ್ತೀವಲ್ಲ ಸರ್, ಅದಕ್ಕೇನು ಲಿಖಿತವಾಗಿ ಕೊಡ್ತೀವಲ್ಲ, ಅದಕ್ಕೇನು ಬೆಲೆನೇ ಇಲ್ವಾ ಸರ್?
ಇಲ್ಲ, ಆ ಥರ ಏನಿಲ್ಲ ಬೆಲೆ.
ಒಂದಲ್ಲ ಸರ್, ಮೂರು ಮೂರು ಅರ್ಜಿ ಬರ್ದಿದ್ದೀನಿ ಸರ್. ಅದಲ್ಲದೆ ನಾವು ನಗರಸಭೆ ಬಾಡಿಲಿ ಒಂದು ಮೀಟಿಂಗ್ ಮಾಡಿಸಿದ್ವಿ. ಸರ್ವೆ ನಂಬರ್ 7ರಲ್ಲಿ 3 ಎಕರೆ 10 ಗುಂಟೆನ ನಿಮಗೂ ಲಿಖಿತವಾಗಿಯೂ ಅರ್ಜಿ ಕೊಟ್ಟಿದ್ದೀವಿ. ಶಂಕರಪುರ ಪಾಲು ಮಾಡಿದ್ರೆ ಆ 3 ಎಕರೆ 10 ಗುಂಟೆನೂ ಮುಟ್ಟಿಸಿಲ್ಲ. ಈ ಕಪಿಲಾ ನದಿ ತಳ ಪ್ರದೇಶ ಅದಲ್ಲ, ಅದನ್ನು ಮುಚ್ಚಿಲ್ಲ. ಈ ಕಪಿಲಾ ನದಿ ತಳ ಪ್ರದೇಶ ನೀರಾವರಿ ಇಲಾಖೆಯವರು ನೀವು ಅದು ಬಫರ್
ಈ ನದಿ ಪಾತ್ರದಿಂದ ತಹಶೀಲ್ದಾರ್ ಬರ್ತಾರೆ, ರೆವಿನ್ಯೂ ಇಲಾಖೆಗೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ಸರ್ಕಾರಿ ಜಮೀನಿಗೆ ಸಂಬಂಧಪಟ್ಟಂಗೆ ನಾವು ಬರ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ.
ಏನು ರಾಘವೇಂದ್ರ ಅಂತ ಏನೈತೆ, ಮೂರು ಜನಕ್ಕೆ ಏನಾಗೈತೆ ನೀವು ಅದು 11/8ರಲ್ಲಿ ಇವ್ರಿಗೆ 11/8ರಲ್ಲಿ ಅವ್ರಿಗೆ
ತೋರಿಸಿದೀವಿ, ಅವ್ರು ತೋರ್ತಾರೆ, VR ಅವ್ರು ತೋರ್ಸಿದ್ರು.
ಮರಗಳೆಲ್ಲ ಉಣ್ಸಿ ಸುಮಾರು ಮರಗಳೆಲ್ಲ ಬಿಸಾಕರ.
ಈಗ ಅಳತೆ ಮಾಡಿದ್ದು
18, 17, 16, 15, 343 ಇಷ್ಟು ಗಡಿಗಳನ್ನ ಗುರುತು ಮಾಡಿದ್ದೀನಿ.
ಈಗ ಎಲ್ಲಿ ಎಷ್ಟು ಎಲ್ಲಿ ಎಲ್ಲಿ ಬರುತ್ತೆ, ಒಳಗಡೆ ಎಷ್ಟು ಬರುತ್ತೆ, ಹೊರಗಡೆ ಎಷ್ಟಾಗ್ತದೆ?
ಅದನ್ನೆಲ್ಲ ನಾನು ಗುರುತು ಹಾಕೊಂಡಿದ್ದೀನಿ. ಎತ್ತಲ್ಲಿ ನಾನು ಸಬ್ಮಿಟ್ ಮಾಡ್ತೀನಿ.
ಆ ಬೆಳಿಗ್ಗೆ ನೀರಾವರಿ
ಕಲ್ಲು ಹಾಕಿದ್ದೀನಿ, ಅವ್ರು ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ. ನೀರಾವರಿ ಇಲಾಖೆಯವರು ಕಲ್ಲು ಇಟ್ಕೊಳ್ಳಿ.
ಇಲ್ಲ, ಅವ್ರು ಬರಲ್ಲ ಅಂತ ಹೇಳ್ತಾರಲ್ಲ ಈಗ.
ಅಲ್ಲ, ಅವ್ರು ಬರಲ್ಲ ಅಂತಂದ್ರೆ ಯಾರು ನೆಡಬೇಕು ಅವ್ರು ನೆಡ್ತಾರೆ ನಮ್ಮವರೇ ಅವರು.
ಸರ್, ನೀವೇ ಗ್ರಾಮ ಸಹಾಯಕರ ನೆಡ್ಸಕ್ಕೆ ಅವ್ರು ಬರ್ಬೇಕು, ಇಲ್ಲೊಂದು ನಿಮಿಷ, ನೆಡ್ಸಕ್ಕೆ ಅವ್ರು ಬರ್ಬೇಕು ಇರ್ಬೇಕಂದ್ರೆ ಸರ್, ನಿಮ್ಮ ಗ್ರಾಮ ಸಹಾಯಕರ ನೆಡ್ಸಿ, ನಿಮ್ಮ ಕೆಲಸ ನಡೆಸಿ. ನೀವು ಹೇಳ್ತಿರ್ತೀವಿ ಜನಾಂಗದ ಪ್ರದೇಶ 50 ಏನು ಬಫರ್ ಝೋನ್ ಮಣ್ಣು ಹಾಕಿದಿಲ್ಲ, ಅದಕ್ಕೆ ಏನು ಮಾಡ್ತೀರೋ ಅದಕ್ಕೆ ಉತ್ತರ ಕೊಡಿ.
ಸ್ಪೆಸಿಫಿಕ್ ಸ್ಟಡಿ ಗೈಡ್ಲೈನ್ಸ್ ಪ್ರೈಮರಿ ಅಂತ ನೀವೇನು ಈ ಗೂಗಲಿಂದ ತರಿಸಿದ್ದೀರಾ, ನಾವು ನಮ್ಮ ಎಕ್ಸ್ಪರ್ಟ್ ಅವ್ರ ಜೊತೆನೂ ಕೇಳ್ತೀನಿ. ಕಾನೂನಾತ್ಮಕ ಏನಿದೆ ಅಂತ ಲೀಗಲ್ ಆಗಿ ಅದನ್ನ ಕರೆಕ್ಟಾಗಿ ತಿಳ್ಕೊಂಡ ನಂತರ ನೆಕ್ಸ್ಟ್ ಕ್ರಮ ಏನು ವಹಿಸ್ಬೋದು ಅಂತ ಅವರಿಗೆ ಲೀಗಲ್ ನೋಟಿಸ್ ಕೊಡೋದಾಗ್ಲಿ, ಏನಾರ ಕ್ರಮ ವಹಿಸೋಕೆ ಅವಕಾಶ ಇದ್ದಲ್ಲಿ ನಾವು ಅದನ್ನು ವಹಿಸ್ತೀವಿ.
ಈಗ ಒತ್ತುವರಿ ಮಾಡಿದ್ರಲ್ಲ, ಅದಕ್ಕೇನು ಲೀಗಲ್ ನೋಟಿಸ್ ಏನು ಆಕ್ಷನ್ ತಗೋತೀರಾ ಸರ್?
ಒತ್ತುವರಿ ಅಂದ್ರೆ ಈಗ
ಈಗ ಅವ್ರು ಇಲ್ಲಿಗಲ್ ಆಗಿ ಮಣ್ಣು ಹೊಡೆದಿದ್ದಾರೆ, ಅದೊಂದು ಅಕ್ರಮವಾಗಿ ಏನಾದ್ರು ಒತ್ತುವರಿ ಆಗಿರೋದು, ಏನು ಬಫರ್ ಝೋನ್ ಒತ್ತುವರಿ ಆಗಿದೆ, ಅದೊಂದು ಎರಡು FIR ಮಾಡ್ತೀವಿ. ಅವ್ರು ಯಾರು ತಪ್ಪು ಮಾಡಿದ್ದಾರೆ, ಇದು ಮುಂದೆ ಆಗಬಾರ್ದು ನಂಜನಗೂಡಲ್ಲಿ. ಅದೆರಡು FIR ಮಾಡೋಕ್ಕೆ ನೀವು ಕ್ರಮ ತಗೋಬೇಕು, ಅದನ್ನು ಮಾಡಿ ಸರ್.
ಆಯ್ತು.
ಆಮೇಲೆ ನೀವು ಈಗ
ಖರಾಬನ್ನ ಖಾತೆ ಮಾಡ್ಬೋದಾ?
ಇಲ್ಲ, ಮಾಡೋಕ್ಕಾಗಲ್ಲ. ಖಾತೆ ಎಲ್ಲಿ ಮಾಡೋಕ್ಕಾಗುತ್ತೆ? ಅವ್ರಿಗೆ ಏನು ಪರ್ಟಿಕ್ಯುಲರ್ ಸರ್ವೆ ನಂಬರ್ ಇದೆ ಅಷ್ಟೇ ಅವರಿಗೆ ರೈಟ್ಸ್ ಬರುತ್ತೆ. ಎಲ್ಲೂ ಯಾವುದೇ ಕಾರಣಕ್ಕೂ ಹೊಳೆ ಖರಾಬೆ
ಒಳಕಾರ ಯಾವ ಕಾರಣಕ್ಕೂ
ಹೊಳೆ ಇದ್ದಲ್ಲಿ ಹೊಳೆ ಖರಾಬು ಜಾಗ ಇರಲೇಬೇಕು.
ಇರಲೇಬೇಕು.
ಪ್ರಕಾರ ಎಷ್ಟೆಷ್ಟು ಗುಂಟೆ, ಎಷ್ಟೆಷ್ಟು ಎಕರೆ ಇದೆ ಅಂತ ಆ ಎಲ್ಲಾನು ಅವರು ಬೇಸ್ ಬೇರೆ ಸರ್ವೆ ನಂಬರ್ ಬೇಸ್ ತಗೊಂಡೇ ಮಾಡೋದು. ಸೊ ಅದ್ರ ಪ್ರಕಾರ ಇವರು ಏನು ಡಿಮಾರ್ಕೇಶನ್ ಮಾಡ್ತಾರೆ ಅದನ್ನ ಬೌಂಡ್ರಿ ಫಿಕ್ಸ್ ಮಾಡಿ.
ಕಲ್ಲಿಟ್ಟಿರೋದು ಹೊಳೆ ಹತ್ರನೇ ಬಂದ್ಬಿಟ್ಟಿದೆ.
ಅದೇನಿದೆ ಅದು ರಿಪೋರ್ಟು.
ಹಾಗಾಗಿ ನಾನು ಹೇಳಿದ್ದು ಹೊಳೆ ಖರಾಬ್ ಇದೆ ಅಂತ.
ಸರ್, ಅದು ಲಿಖಿತವಾಗಿ ಇವಾಗಲೇ ಕೊಡ್ತೀರಾ ಸರ್?
ಹತ್ರ ಬಂದಿದೆ
ಹೊಳೆ ಖರಾಬ್ ಇದೆ ಅಂತಂದ್ರೆ ಈಗ ನದಿ ಬಂದಿದ್ಯಾ, ನದಿ ಹೋಗಿದ್ಯಾ, ಅದ್ರ ಮೇಲೆ ಬರುತ್ತೆ.
ನಾಳೆ ಸಬ್ಮಿಟ್ ಮಾಡ್ತೀವಿ. ಒಂದ್ ದಿವಸ ಟೈಮ್ ಬೇಕು. ಟೇಬಲ್ ಟೈಮ್ ಬೇಕು ಸರ್.
ಆಯ್ತು.
ಒಂದ್ ದಿವಸ ಟೈಮ್ ಕೊಡಿ.
ಇಷ್ಟು ಎತ್ತರ ಎತ್ತರಿಸಿದ್ರಲ್ಲ, ಕೆಳಭಾಗಕ್ಕೆ ಎಫೆಕ್ಟ್ ಆಗುತ್ತಾ ಆಗಲ್ವಾ?
ನಾಳೆ ಮಂಗಳವಾರ ಸಬ್ಮಿಟ್
ಯಾವುದು?
ಈಗ ಇದನ್ನ ಎತ್ತರಿಸ್ಬಿಟ್ರು, ಇಲ್ಲೆಲ್ಲ ನೀರು ತುಂಬ್ಕೊಳ್ತಿತ್ತು ನೆರೆ ಬಂದಾಗ. ಇದ್ರದ್ದು ಎಫೆಕ್ಟ್ ಕೆಳಭಾಗಕ್ಕೆ ಆಗುತ್ತಾ ಇಲ್ವಾ?
ಅಣ್ಣ, ದಯವಿಟ್ಟು ಬಂದು ಹಿಂದೆ ಕೂತ್ಕೊಳ್ಳಿ.
ಇಲ್ಲ, ಡೈರೆಕ್ಟ್ ಆಗಿ ಈಗ ಇಲ್ಲಿ ಬರೋ ನೀರು ಮುಂದೆ ಹೋಗೋದು ಲಾಜಿಕಲ್ ಆಗಿ ವಿಚಾರ ಮಾಡಿದಾಗ ವಿಚಾರ ಮಾಡಿದಾಗ ಕೆಳಭಾಗದಲ್ಲಿ ಏನಂತಂದ್ರೆ ಈ ಕಡೆ ಸ್ಪ್ರೆಡ್ ಆಗೋ ನೀರು ಕೆಳಗಡೆ ಅದು ವಾಲ್ಯೂಮ್ ಇಲ್ಲಿಂದ ಹೋಗುತ್ತೆ.
ಆಗುತ್ತಾ ಅಲ್ವಾ? ಇನ್ನೆಲ್ಲ ಕೊಚ್ಕೊಂಡು ಹೋಗುತ್ತೆ, ಫೋರ್ಸ್ ಜಾಸ್ತಿ ಆಗುತ್ತೆ.
ಇಲ್ಲ, see, ಅದು ಓಕೆ, ಎಕ್ಸ್ಟ್ರೀಮ್ ಕಂಡೀಷನ್ಸ್ ಅಲ್ಲಿ ಡ್ಯಾಮ್ ನದಿ ಬಿದ್ದಾಗ ಅದು ಚಾನ್ಸಸ್ ಇದೆ, ಚಾನ್ಸಸ್ ಇಲ್ಲ ಅಂತಲ್ಲ.
ಆ ನಷ್ಟಕ್ಕೆ ಹೊಣೆ ಯಾರು ಇವ್ರು? ಈ ತರ ಇದೆ ಏಕಾಏಕಿ ತುಂಬ್ಕೊಂಡ್ಬಿಟ್ಟು.
ಟೆಕ್ನಿಕಲ್ ಆಗಿ ಇದ್ ಮಾಡ್ಕೊಂಡು ಮಾಡ್ಬೇಕು.
ಯಾಕಂದ್ರೆ ಕೆಳಗಡೆ ಸ್ನಾನಘಟ್ಟ ಇದೆ.
ಸರ್, ಈಗ ತಗೊಂಡಿದ್ದಾರೆ ಸರ್.
ನಮ್ದೇನ್ ನಮ್ದೇ ನಮ್ ಕಡೆಯಿಂದ
ಯಾವ್ದು ಪರ್ಮಿಷನ್ ತಗೊಂಡಿಲ್ಲ?
ಏನ್ ಮಾಡ್ತಿದ್ದೀರಾ?
ಕ್ರಮ ತಗೊಳ್ಳಿ ಸರ್, ಅವ್ರ ಕ್ರಮ ತಗೊಳ್ಳಿ.
ಆ ಥರ ಅಲ್ಲ. ಹಳೆ ನಮ್
ಅದಲ್ಲ ಸರ್, ಈಗ 80% ಮುಚ್ಬಿಟ್ಟವ್ರೆ ಸರ್. 20% ಏನು ಗೊತ್ತಾ ಸರ್? ಈಗ ಹೆಣಗಳು ಊತವ್ರೆ. ಇನ್ನೊಂದು ಹೆಣ ಬಂದ್ರೆ ಈಗ 10 ದಿನ ಗೊತ್ತಿದ್ದಿಲ್ಲ, ಆ ಹೆಣ ಎತ್ತಬೇಕು. ಎಲ್ಲಿ ಉಳವ ಹೇಳಿ ಸರ್ ನೀವು? ಇವ್ರೇನೋ ಖಾಸಗಿ ವ್ಯಕ್ತಿಗಳು ಏನಾದ್ರು ಮಾಡ್ಕೊಳ್ಳಿ ಸರ್.
ನಾವು ಅಲ್ಲಿ ಒಂದು ಹೆಣ ಇನ್ನು ಇವತ್ತು ಆರು ತುಪ್ಪ ಐತೆ, ಅದ್ರ ಮೇಲೆ ಮಣ್ಣು ತೆಗ್ದ್ಬಿಟ್ಟವ್ರೆ.
ಈಗ ಒಬ್ರದ್ದು ಮುಚ್ಚಿಬಿಟ್ಟವ್ರೆ ಸರ್. ಅವ್ರು ಪೂಜೆ ಮಾಡಿ ಕೇಳಿ ಅಂತಂದ್ರೆ ಮುಖಂಡರನ್ನ ಇದು ಮಾಡಿ ಏನ್ ಹೇಳ್ತಾರೆ ಸರ್?
ಖರಾಬ್ ಐಡೆಂಟಿಫೈ ಮಾಡಿಸೋದು, ವೆಕೆಟ್ ಮಾಡಿಸಿದ್ರು.
ಇಲ್ಲ, ವೆಕೆಟ್ ಮಾಡಿಸ್ತೀವಿ ಈಗ ನಾವು.
ಆಮೇಲೆ ದಯವಿಟ್ಟು ಅದೊಂದು ಸರ್, ಈ ಬಫರ್ ಝೋನ್ ಏನೈತೆ ಸರ್, ಸಾರ್ವಜನಿಕರ ಜೊತೆಗೂಡಿನೇ ಬೇಕಾದ್ರೆ ತಹಸೀಲ್ ಆಫೀಸರ್ಗೆ ಬರ್ತೀನಿ ಸರ್. ಆ ಬಫರ್ ಝೋನ್ ಏನು 50 55 ಅಡಿ ಬರುತ್ತೆ, ಅಲ್ಲಿ ತನಕ ಮಾಡ್ಕೊಟ್ರೆ.
ಅದು ಎಷ್ಟು ದಿನ ಆಗ್ಬೋದು ಸರ್ ಅಳತೆ ಮಾಡ್ಕೊಡೋಕೆ ಬಿಡಿ ಸರ್ ಅದನ್ನ.
ಇಲ್ಲ, ಈಗ ಈಗ ಅಳತೆ ಮಾಡಾಗಿದೆ.
ಸರ್ವೆ ಮಾಡಿ ಬಫರ್ ಝೋನ್ ಎಷ್ಟು ಇದೆ ಅಂತ ತೋರಿಸ್ತಾರೆ ಕೇಳ್ಬಿಡಿ ಸರ್.
ಅಳತೆ
ಸಾರಿ, ಬರೀ ಒಂದ್ ಅಳತೆ ಮಾಡ್ಕೊ ಬಂದಾರೆ ಇವರು. ಸುತ್ತ ಬೌಂಡ್ರಿ ಸರ್ವೆ ನಂಬರ್ ಅಲ್ಲಿ ಯಾವ ಇಷ್ಟೇ ಸರ್ವೆ ನಲ್ಲಿ ಎಷ್ಟಿದೆ ಅಂತ ಅಳತೆ ಮಾಡಿಲ್ಲ.
ಆಮೇಲೆ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಅಣ್ಣ, ಒಂದ್ ನಿಮಿಷ.
ಬರೀ ಈ ಎಕರೆ ಅಳತೆ ಮಾಡ್ಕೊಂಡ್
ಇನ್ನೊಂದು ಗೊತ್ತು ಸರ್, ಈ ಸರ್ವೆ ಬಾಜು ಭಾಗದಲ್ಲಿ ನಿಮ್ಮ ಅಲ್ಲಿಂದ ಫ್ಲೈಓವರ್ ಕೆಳಗಡೆ ಇನ್ನೂ ಒಂದು ಸರ್ಕಾರಿ ರಸ್ತೆ ಐತೆ ಸರ್.
ಒಂದ್ರಲ್ಲಿ ಒಂದು ಟೇಪು, ಒಂದು
ನಿನ್ನೆ ಹೇಳಿದ್ವಿ ಅಳತೆ ಮಾಡಿ ಅಂತ, ಇವರು ಇವತ್ತು ಅಳತೆ ಮಾಡಿಲ್ಲ.
ಯಾವ್ದು ಏನ್ ರಸ್ತೆ ಅದು?
ಇರೋಣ ಇರೋಣ ಸರ್. ಏನ್ ನೀವು ಸರ್ವೆ ಮಾಡಿದ್ರು ಸರ್ವೆ ನಂಬರ್ 16, 17, 18, ಆ ಸರ್ವೆ ನಂಬರ್ ಆಜು ಬಾಜು ಭಾಗದಲ್ಲಿ ರೋಡು ಎಲ್ಲಿ ತನಕ ಕನೆಕ್ಟ್ ಐತೆ. ಆ ರೋಡ್ನು ಅಳತೆ ಮಾಡಿಸಿ, ಅದು ಯಾರು ಒತ್ತುವರಿ ಮಾಡ್ತಾರೆ ರೋಡ್ನ ಕ್ಲಿಯರ್ ಮಾಡಿಸಿ, ಅಲ್ಲಿಂದನೂ ಬೇಕು ಕೊಡ್ಸಿ ಸರ್. ಇವತ್ತೇ ಅಳತೆ ಮಾಡಿಸಿ ಸರ್, ಮಾಡ್ಸಕ್ಕೆ ಹೇಳಿ ಸರ್. ಹೇಳಿದ್ದೀನಿ ನೆನ್ನೆ. ಅವರು ಸಿರಿ ನಿಮ್ಮ ಬದಲಿ ಸಿರಸಿದ್ದವ್ರು ಬಂದಿರಲ್ಲ, ಅವ್ರು ಏನು ಒಪ್ಕೊಂಡು ಹೋದ್ರು, ಅದು ಇವ್ರು ಯಾರು ಮಾಡ್ತಿಲ್ಲ ಸರ್.
ಯಾವ ರಸ್ತೆ ಹೇಳ್ತಾರೆ?
ಸರ್, ಅದು ಊಟಿ ಊಟಿ ರಸ್ತೆ ಅಲ್ವಾ?
ಒಂದು ನಿಮಿಷ, ಅದಲ್ಲ ಅದಲ್ಲ. ಒಂದು ನಿಮಿಷ ಇರೋಣ ಇರೋಣ, ಹೇಳ್ತೀನಿ.
ಅದೇ ಊಟಿ ರೋಡ್ ತಾನೇ ಅದು.
ಅದು ಗುಡ್ಡಿ ಇದೆ.
ಸರ್, ಮಾರ್ಕೆಟ್ ಬೀಳುತ್ತೆ.
ನೀವು ಎಲ್ಲರನ್ನೂ ಎಲ್ಲರನ್ನೂ ಒಟ್ಟಾಗಿ ಕೊಡಬೇಡಿ, ಒಂದೊಂದೇ ಒಂದೊಂದೇ ಎತ್ಕೊಳ್ಳಿ.
ಏನ್ ಗೊತ್ತಾ, ಇವ್ರಿಗೆ ರೆಸಾರ್ಟ್ ಉದ್ದೇಶನೇ ಹಾಳಾಗುತ್ತೆ ಅವ್ರದ್ದು.
ಫಸ್ಟ್ ಏನ್ ಪ್ರಾಬ್ಲಮ್ ಇದೆ ಅದು ಸೆಟ್ರೇಟ್ ಆಗ್ಬಿಡ್ಲಿ.
ಫಸ್ಟ್ ಸ್ಮಶಾನದ್ದು ಸ್ಮಶಾನದ ಎತ್ಕೊಳ್ಳಿ.
ಸ್ಮಶಾನದ್ದು ಈ ಮಣ್ಣು ಹೊಡೆದು ಎರಡು ಕ್ಲಿಯರ್ ಆಗ್ಲಿ.
ಜಾಗ ಈಗ ಮಣ್ಣು ಸರಿದ್ಬಿಟ್ರಲ್ಲ ಇಲ್ಲಿ ಎಲ್ಲಿ ಸರ್? ಈಗ ಸತ್ತೋಗ್ಬಿಟ್ರೆ ಎಲ್ಲಿ ಸರ್ ಉಳೋದು?
ಈಗ ಸ್ಮಶಾನದ ಏನ್ ಮಾಡೋದು ಸರ್?
ಈಗ ಇಷ್ಟು ದಪ್ಪ ಮಣ್ಣು ತರ್ಬಿಟ್ರಲ್ಲ, ಈಗ ಒಳ ಬಂದು ತುಂಬ್ಕೊಂಡಿದೆ.
ಈಗ ಮಣ್ಣು ತೆರವು ಮಾಡ್ತಾರ ಹೆಂಗೆ ಏನು ಸರ್ ಈಗ?
ಈಗ ಸತ್ತೋಗ್ಬಿಟ್ರೆ ಎಲ್ಲಿ ತಕೊಂಬಂದು ಉಳೋಣ ನಾವು?
ಸರ್, ಇಲ್ಲಿ ನಮ್ಮ ಜನಾಂಗದವ್ರಿಗೆ
ಅಲ್ಲಿ ಇಲ್ಲಿ ತೋರಿ ತೋರಿ, ಇಲ್ಲಿ ಊಟ
ಮಾಡ
ಸುಮ್ಗಿರಿ ಮನೆ ಒಬ್ಬೊಬ್ರ ಮಾತಾಡ್ತಾರೆ.
ಇದ್ರ ಪಕ್ಕ ಇರೋದು ರೋಡು.
ಹಾ ಸರ್, ರೋಡ್ ಸರ್ವೆ ನಂಬರ್ 352 ಅದು
ಅಲ್ಲ, ಅದು ಆ ಕಡೆ ಈಗ ಈಗ ಬಂದ್ವಲ್ಲ
ಸರ್. ಅಲ್ಲಿಂದ ಬಂದು ಅಲ್ಲಿ ಕನೆಕ್ಟ್ ಆಗುತ್ತೆ, ಆ ಕಡೆಯಿಂದ ಬಂದಿರೋದಲ್ಲ, ಅಲ್ಲಿಂದ ಬಂದು ಫ್ಲೈಓವರ್ ಇಂದ ಬಂದು ಅಲ್ಲಿ ಕನೆಕ್ಟ್ ಆಗುತ್ತೆ ಸರ್ ರೋಡ್ ಅದು. ಈಗೇನು ಅಲ್ಲಿ ಇವರು ನಗರಸಭೆಯವರು UGD ಮಾಡವ್ರೆ, ಅಲ್ಲಿಂದ ಅಲ್ಲ ಅದು ಇರ್ಲಿ ಇರ್ಲಿ
ಏ ಸುಮ್ಗಿರಿ, ಗಲಾಟೆ ಮಾಡ್ಬೇಡಿ.
ಮಾತಾಡೋ ರೆಕಾರ್ಡ್ ಆಗುತ್ತೆ, ಮಾತಾಡ್ಬಿಡಿರಿ.
ಮಾಡಿ ಈಗ ಮಣ್ಣು ಏನು ಎತ್ತರ ಅದಕ್ಕೆ.
ಇದೆ GPS.
12 12 ಕಂಡು 160, ಸರ್ವೆ ನಂಬರ್ 364 ಆಗಿದೆ.
ಇಲ್ಲ ಇಲ್ಲ, ಇದು ನೀವು ಅದಲ್ಲ, GPS ಅಳತೆ ಮಾಡಿದ್ರೆ
40, 41.
ರೈಲ್ ಮಾರ್ಗ ನಿರ್ಮಾಣಕ್ಕೆ ಭೂ ಸ್ವಾಧೀನ
40 41.
40, 41, 40, 41ರಲ್ಲಿ ಆಗಿದೆ.
3 ಗುಂಟೆ. ಹಾಂ, 40 41 ನೋಡಿ, ಅದು ದಾಖಲಾತಿ ನೋಡಬೇಕಾಗುತ್ತೆ ನಾವು.
40, 41,
ಈಗ ಅದು 364 ಸರ್ವೆ ನಂಬರ್ ಅಂತಲೂ ಆಗಿದೆ. ಅದು 1900 ಏನು ವಿಲೇಜ್ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಹಾಗೂ ಮತ್ತೆ ನಮ್ಮ ದಿಶಾಂಕಲ್ಲೂ ಕೂಡ ರಸ್ತೆ ಅಂತ ತೋರಿಸ್ತುದು. ಆ ದಿಶಾಂಕಲ್ಲೂ ಕೂಡ 364 ಸರ್ವೆ ನಂಬರ್ ಅಂತಿದೆ.
343, 364.
ಅದ್ರ ಹಿನ್ನೆಲೆ ನೋಡ್ಕೊಂಡು ನಾವು ಅಳತೆ ಮಾಡಬೇಕಾಗತ್ತೆ.
ಆ ಡಿಸಿಲಿ ಬೇರೆಯವ್ರ ಆ ರಸ್ತೆನ ಗುರ್ಸ್ಬಿಟ್ಟು ರಸ್ತೆನ ಮಾಡ್ಕೊಂಡು ಸರಿ ಸರ್.
ಮೂರು ಜನ ಇದ್ದಾರೆ, ಮೂರು ಜನ ಇದ್ದಾರೆ. ಅದು ಅಧಿಕೃತ ರಸ್ತೆನಾ ಅಥವಾ ರಸ್ತೆ ಏನಾರ ಮತ್ತೆ ಏನಾರ ಆಗಿದೆಯಾ, ಅದ್ರ ಬ್ಯಾಕ್ಗ್ರೌಂಡ್ ನಾವು ಚೆಕ್ ಮಾಡೇ ಮುಂದಿನ ಕ್ರಮ ವಹಿಸೋಕ್ಕಾಗುತ್ತೆ.
ಸರ್, 1967ರಿಂದ ಏನ್ ಮ್ಯಾಪ್ಗಳೈತೆ ಸರ್, ಅಲ್ಲಿ 40 40ರಿಂದ ಹಳೆ ಮ್ಯಾಪಿಂದ ಐತಿ, ಅಲ್ಲಿಂದಲೂ ರಸ್ತೆನೇ ಐತೆ ಸರ್.
ಆಯಿತು, ಈಗ ನಮ್ಗೇನಂತಂದರೆ ನಮ್ಮ ರೆಕಾರ್ಡ್ಸು, ಸರ್ವೆ ರೆಕಾರ್ಡ್ಸು, ಹಳೆ ರೆಕಾರ್ಡ್ಸ್ ಎಲ್ಲ ತೊಗೊಂಡ ನಂತರ ನಮಗೆ ಕಾನೂನುಬದ್ಧವಾಗಿ ಏನು ಮಾಡೋಕ್ಕಾಗುತ್ತೆ ಅದನ್ನು ಕ್ರಮ ವಹಿಸೋಕ್ಕೆ ನಾವು ಒಂದು ಡಿಸಿಷನ್ ತೊಗೋತೀವಿ, ಯಾವ ರೀತಿ ತೊಗೊಳಕ್ಕಾಗುತ್ತೆ ಅಂತಂದರೆ. ಅದು ಒಂದು ರಸ್ತೆಗೆ ಸಂಬಂಧಪಟ್ಟಂಗೆ. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ನಮ್ಮವರೇ ಇದು ಏನು ಬೌಂಡ್ರಿ ಫಿಕ್ಸೇಷನ್ ಮಾಡೋಕ್ಕೆ ಒಂದು ಟ್ರೆಂಚ್ ಹೊಡಿಸಿ, ಅಂದರೆ ಸರ್ಕಾರಿ ಜಮೀನು ಎಲ್ಲಿ ಬರುತ್ತೆ, ಹಿಡುವಳಿ ಜಮೀನು ಎಲ್ಲಿ ಬರುತ್ತೆ, ಅದು ಡಿಮಾರ್ಕೇಶನ್ ಮಾಡೋಕ್ಕೆ ಹಾಗೂ ಕಲ್ಲು ನಡೆಸೋದು ನಾಳೆ ನಾಡಿದ್ದು 2 ದಿನದಲ್ಲಿ ಇದು ಮಾಡ್ತೀವಿ.
ಈ ಅದಲ್ಲದೆ ಆ ಪ್ರದೇಶಕ್ಕೆ ಮಣ್ಣು ಮುಚ್ಚವ್ರಲ್ಲ ಸರ್, ಈಗ ಅದನ್ನ ಏನ್ ಮಾಡ್ತೀವಿ?
ಅದನ್ನು ಬಗ್ಗೆ ಬಫರ್ ಝೋನ್ದು ಏನಿದೆ ಅದ್ರ ಲೀಗಲ್ ಆ್ಯಕ್ಷನ್ಸ್ ಯಾವ ರೀತಿ ಕ್ರಮ ವಹಿಸ್ಬೇಕು, ಜಿಯಾಲಜಿಸ್ಟು ಮತ್ತು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರಿಗೊಂದು ನೋಟಿಸ್
ಅಲ್ಲಿ ತನಕ ನಮ್ಮ ಸ್ಮಶಾನಕ್ಕೆ
ಸ್ಮಶಾನಕ್ಕೆ ಈಗ ನೋಡಿ, ಈಗ ಫಸ್ಟ್ ಅಳತೆದು ಕ್ಲಿಯರ್ ಕಟ್ ಆಗಿ ಎಷ್ಟು ಈಗ ಹಿಡುವಳಿ ಜಮೀನು ಮತ್ತು ಇದಾಗಿದೆ.
ಸರ್, ಇದನ್ನ ನೀವು ಲಾಂಗ್ ಟೈಮ್ ಹೇಳಿದ್ರೆ ಸರ್, ಈಗ ನಾವು ಹೆಣನೇ ಉಳಕ್ಕಾಗಲ್ಲ ಸರ್.
ನಾನು ಹೇಳ್ತಿದ್ದೀನಿ, ಈಗ ಎರಡು ದಿನದಲ್ಲಿ ನಾವು
ನಾನು ಗೊತ್ತಾಯ್ತು ಗೊತ್ತಾಯ್ತು ಹೇಳಿದ್ರು ಸರ್ ನೀವು.
2 ದಿನ ಕೇಳ್ತಾ ಇದ್ದಾರೆ.
ಡಿಮಾರ್ಕೇಶನ್ ಮಾಡಿ ಈಗ ಎಕ್ಸಾಕ್ಟಾಗಿ ಸರ್ಕಾರಿ ಜಮೀನು ಮತ್ತು ಹಿಡುವಳಿ ಜಮೀನ್ದು ಕರೆಕ್ಟಾಗಿ ಬಫರ್ ಕ್ಲಿಯರ್ ಕಟ್ಟಾಗಿ ಎಲ್ಲಿ ಏನು ಬರುತ್ತೆ ಅಂತ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ.
ಸರಿ ಸರ್.
ಅದ ನಂತರ ಒಂದು ನಮ್ಮ ಆಫೀಸಲ್ಲೇ ಒಂದು ಸಾರಿ ಕೂತ್ಕೊಂಡು ಒಂದು ಡಿಸ್ಕಷನ್ ಮಾಡೋಣ. ಅಲ್ಲೇ ಸಭೆ ಒಂದು ಕರಿತೀನಿ, ಇದೇ ವಾರದಲ್ಲೇ ಒಂದು ಫಿಕ್ಸ್ ಮಾಡೋಣ. ಅದನ್ನು ನಮ್ಮದು ಡಿಮಾರ್ಕೇಶನ್ ಮಾಡಿದ ನಂತರನೇ ಮುಂದಿನ ಕ್ರಮ ವಹಿಸೋಕೆ ನಾವು
ಆ ಬಫರ್ ಝೋನ್ಗೆ NCT ಅವರು, ಪೊಲ್ಯೂಷನ್ ಬೋರ್ಡ್ ಅವರು ಅವರು ಯಾವ ವ್ಯಾಪ್ತಿಗೆ ಬರುತ್ತೆ ಸರ್? ಅವ್ರನ್ನೂ ಕರೆಸಿ ಕುಲುಷ ತಿಳ್ಕೊಂಡು ಆ ಬಫರ್ ಝೋನ್ ಅಷ್ಟು ನೀವು ಜಾಗ ಕೊಡಿಸ್ಬಿಟ್ರೆ ಸರ್, ಸೀರಿಯಸ್ ಆಗಿ ನೀವು ನಮ್ಮ ಪಾಲಿಗೆ ನೀವೇ ಸರ್
ಒಂದು ಮೀಟಿಂಗ್ ಯಾಕೆ ಕರೀರಿ ಸರ್, ಅದು ಮೀಟಿಂಗ್
ಅದೇ
ಭಗೀರಥ.
ಸರ್.
ಅಲ್ಲಿ ಗಂಟೆ ಯಾವುದೇ ಕೆಲಸಗಳು ಯಾವ್ದು ನಡಿಬಾರ್ದು ಸರ್ ಇಲ್ಲಿ.
ಮೀಟಿಂಗಿಗೆ ವ್ಯವಸ್ಥೆ ಮಾಡ್ತೀನಿ. ಬಟ್ ಬಫರ್ ಝೋನ್ದು ಏನು ಕಾನ್ಸೆಪ್ಟ್ ಇದೆ, ಆ ಬಫರ್ ಝೋನ್ದು ಒಂದು
ಆ ಮೀಟಿಂಗ್ ಯಾವತ್ತು ವ್ಯವಸ್ಥೆ ಮಾಡ್ತೀರಾ ಸರ್? ನಮ್ಮ ಸಾರ್ವಜನಿಕ ಗ್ರಾಮಸ್ಥರಿಗೆ ಎಲ್ಲರ ಮುಖಂಡರಿಗೂ ತಿಳಿಸಿ, ಎಲ್ಲ ಗ್ರಾಮದ ಸಮ್ಮುಖದಲ್ಲಿ ಬೇಕಾದ್ರೆ ಎಲ್ಲರ ಜಾಗದಲ್ಲಿ ಬಂದು ಗ್ರಾಮಸ್ಥರ ಸಮ್ಮುಖದಲ್ಲೇ ಆಗಲಿ ಸರ್.
ಎಷ್ಟು ದಿನದಲ್ಲಿ ಆಗ್ಬೋದು ಅಂತ ಹೇಳ್ಬಿಡಿ ಸರ್. ಇಲ್ಲ ಒಂದು ಅವನ
ಅದು ಒಂದು ಒಳ್ಳೆ ಕೆಲಸ ನಿಮ್ಮಿಂದಾನೇ ಆಗಲಿ ಅಂತ ಸರ್ ಅಷ್ಟೇ.
ಈಗ ಈ ಬರೋ 2-3 ದಿನದಲ್ಲಿ ಇದು ಡಿಮಾರ್ಕೇಶನ್, ಟ್ರೆಂಚಿಂಗು ಎಲ್ಲ ಕ್ರಮ ವಹಿಸೋಕ್ಕೆ ನಮ್ಮ ಇಲಾಖೆದಿಂದನೇ ಮಾಡಿಸ್ತೀವಿ ಒಂದು. ಎರಡನೇದು ಇನ್ನೂ ಒಂದು ವಾರದಲ್ಲೇ, ಅಂದರೆ ಮುಂದಿನ ಸೋಮವಾರ ಮಂಗಳವಾರ ಒಳಗಡೆ, ಬಹುಶಃ ಈ ವಾರದಲ್ಲಿ ನನ್ನ ಶೆಡ್ಯೂಲ್ ನಾನು ಕನ್ಫರ್ಮೇಷನ್ ಕೊಡ್ತೀನಿ.
ಸರಿ.
ಈ ವಾರ ಆಗಲಿಲ್ಲ ಅಂತಂದರೆ ಸೋಮವಾರ ಮಂಗಳವಾರ ಒಂದು.
ಸರ್ವೇದವರು ಸರ್ವೆ ಮಾಡಿದ್ರು ಸರ್. ಒಂದು ಸರ್ವೆ ಮಾಡಿದಾಗ 3 ಲೈನ್ 4 ಲೈನ್ ಡಿಫ್ರೆನ್ಸ್ ಇತ್ತು ಅಂತಂದ್ರು ಅಣ್ಣ. ಕೆಲವ್ರು ಅಂದ್ರಲ್ವ ಅಣ್ಣ? ಅದ್ರ ಬಗ್ಗೆ
ತಿರ್ಗಾ ನಾನು ಅದು ಕ್ಲಾರಿಫೈ ಮಾಡಿ ಕಲಾಸಿದ್ದೀನಿ ಸರ್.
ಆಯ್ತು,
ಅದು ನೀವು ಯಾವುದೇ ಸರ್ವೆ ನಂಬರ್ಗೆ ಎಷ್ಟೇ
ಅದು ಇವ್ರ ಹುಡುಗರೇ ಕನ್ಫ್ಯೂಸ್ ಮಾಡೋದು, ಬಂದು ಪದೇ ಪದೇ ಕೈ ಇದು ಚೈನ್ ಎತ್ಕೊಂಡು ಕನ್ಫ್ಯೂಸ್ ಮಾಡೋದು.
ಸರ್ ತಿರ್ಗಾ ಚೈನ್ ಹಿಡಿದೆ ದೊಡ್ಡ ವಿಷಯ ತಿರ್ಗಾ
ಅಲ್ಲ ಆಯಿತು.
ಅವ್ನಿಗೆ ಹೇಳ್ದಿ ಪಾಪ, ಆಮೇಲೆ ಅವ್ರು
ಅಲ್ಲಿ ನೀವು ನನ್ನ ಪ್ರಕಾರ ಒಂದು ವರ್ಷ ಎಕ್ಸ್ಟ್ರಾ ಆಗಿದ್ದೀರಿ ಸರ್.
ಅದ್ರಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳು ನಡಿಬಾರ್ದು ಸರ್
ಸರ್ ಸರ್ ಸರ್ ಒಂದ್ ನಿಮಿಷ
ಇಲ್ಲ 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 ಇಲ್ಲ, ಬೇಕಾದ್ರೆ
ಇಲ್ಲಿ. ಇವರು ಬಹಳ ಅಕ್ರಮವಾಗಿ ಆಗಿರೋದು.
ಸರ್, ಈ ಸರ್ವೇರು ಸರ್ ಮಹೇಶ ಶಂಕರಪ್ಪಣ
ನಿನ್ನೆ ನಿಂತಿದ್ದಂತ ಟಿಪ್ಪರ್ನ ಇವತ್ತು ತಗೊಂಡೋಗಿದ್ದಾರೆ. ಅದಕ್ಕೂ FIR ಆಗ್ಬೇಕು. ಇವತ್ತು ಏನಾದ್ರು FIR ಆಗ್ಬಿಡಿ ಸರ್, ಎಲ್ಲ ಓನರ್ ಮೇಲೆ ಆಗ್ಬೇಕು.
ಸರ್, ಏನ್ ಸರ್ವೆ ಮಾಡೋರೆ, ಈ ಸರ್ವೆ ನಾವು ಸರಿಯಾಗಿ ಮಾಡಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು ಸರ್?
ಅಲ್ಲ ನೀವು ಅದೇ ನೀವು ಹೆಂಗೆ ಅಲ್ಲ
ಓನರ್ ಮೇಲೆ ಆಕ್ಷನ್ ಆಗ್ಬೇಕು.
ಸರ್ವೆ
ಅಲ್ಲ ಈಗ ವೆರಿಫಿಕೇಶನ್.
ಅವ್ರಿಗೆ ಏನ್ ಹೇಳಿದೆ ಗೊತ್ತಾ ಸರ್? ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾತಾಡ್ತೀನಿ. ಅವ್ರು ಏನಂದ್ರು ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೀನಿ ನಾನು.
ಇಲ್ಲಿ ಅಳತೆಗಳು ಬರ್ತಾವ, ಅಲ್ಲಿ ಮಾಡ್ಬೇಕಾಗತ್ತೆ.
ಮಾತಾಡಕ್ಕೆ ತಲೆ ಕೆಡಿಸ್ಕೋಬೇಡಿ ಆಯ್ತಲ್ವಾ ಸರ್?
ಹೇಳಿ ಹೇಳಿ
ನಾನು ಹೇಳಿದ್ದು ಅವರು ಏನು ಸರ್ವೆ ನಂಬರ್ ಬರುತ್ತೆ, ಅವ್ರಿಗೆ ಎಷ್ಟು ಚೈನ್ ಬರುತ್ತೆ, ಫಸ್ಟೇ ಬರ್ಕೊಂಬಂದಿದ್ರು ಏನೂ ತೊಂದರೆ ಇಲ್ಲ. ಇಷ್ಟು ಸರ್ವೆ ನಂಬರ್ಗೆ ಇಷ್ಟು, ಈಗ ಒಂದು 4 ಲೈನ್ ಹೇಳಿದ್ರು, ಇಷ್ಟು ಸರ್ವೆ ಇಷ್ಟು ಸರ್ವೆ ಇಷ್ಟು ಚೈನ್ ಬರುತ್ತೆ ಅಂತೇಳಿ ಮೌಖಿಕವಾಗಿ ಹೇಳಿನೂ ಸರ್ವೆ ಮಾಡ್ಬೋದಿತ್ತು. ಅವ್ರೇನು ಸರ್ವೆ ಮಾಡಿದ್ರೆ 7 ಚೈನು, ಅವ್ರು 7 ಚೈನ್ ಅಂದ್ರು ನಾವು ಹ್ಞೂ ಅಂತೀನಿ, 8 ಚೈನ್ ಅಂದ್ರು ನಾವು ಹ್ಞೂ ಅಂತೀನಿ ಸರ್.
ಸ್ವಾಮಿ, ಅದನ್ನೇ ಮಾಡಿ ನಾವು ನಾವು
ಆಯ್ತಲ್ಲ ಸರ್?
ಇಲ್ಲಿ ಏನಿದೆ ಅಷ್ಟನ್ನೇ ಅದನ್ನೇ ಹೇಳ್ಬೇಕು ನಾವು.
ಅದನ್ನೇ ಈಗ ನೀವು ಸರ್ವೇವಾರು ಸರ್,
ಹ್ಞೂ
ನಮ್ಮ ದಾಖಲೆಗಳ ಆಯ್ತಾಯ್ತು.
ನಿಮಗೆ ನೀವು ಅದನ್ನು ಫೋರ್ಜರಿಗೆ ಇಡ್ತೀರ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಆನ್ಲೈನ್ ಇರುತ್ತೆ ಸರ್. ನಾಳೆ ನಾ ಸಿಸ್ಟಮಲ್ಲಿ ಡೌನ್ಲೋಡ್ ಮಾಡಿದ್ರು ಅದೇ ಬರುತ್ತೆ, ಇನ್ನೊಂದು ಸಿಸ್ಟಮ್ ಅದು ನನಗೆ ಗೊತ್ತಿರೋ ವಿಷಯ ಸರ್.
ಹ್ಞೂ
ಆದರೆ ನೀವು 7 ಚೈನ್ ಅಂದ್ರೆ ನಾವು ಹ್ಞೂ ಅಂತೀನಿ, 8 ಚೈನ್ ಅಂದ್ರೆ ಹ್ಞೂ ಅಂತೀನಿ. ಯಾಕಂದ್ರೆ ಸರ್ವೆ ಬಗ್ಗೆ ನಂಗೆ ಅಷ್ಟು ತಿಳುವಳಿಕೆ ಇರಲ್ಲ. ಅದಕ್ಕೆ ನೀವು ಫಸ್ಟ್ ಬಂದಾಗಲೇ ಇಲ್ಲ ನಾನು ಲಾಸ್ಟ್ ನುಗ್ಗಿ ಹೇಳ್ತೀನಿ ನೀವು ಸರ್, ನೀವು 2 ದಿನ ಆದಮೇಲೆ ರಿಪೋರ್ಟ್ ಕೊಡ್ತೀನಿ ಅಂತಂದ್ವಿ, 2 ದಿನ ಆದ್ಮೇಲೆ ಕೊಡ್ತೀನಿ, ಅದನ್ನೇ ಒಪ್ಕೋಬೇಕಾಗತ್ತೆ.
ಹೌದು, ರಿಪೋರ್ಟ್ ಸುಮ್ಮನೆ ಕೊಡೋಕ್ಕಾಗಲ್ಲ.
ಹಾಂ,
ದಾಖಲೆಗಳೇನಿದೆ ಅದನ್ನೇ ನಾವು ಕೊಡ್ಬೇಕಾದ್ರೆ.
ಈಗಲೇ ಕೊಡ್ಬೋದಲ್ಲ ನೀವು, ದಾಖಲೆ
ಸರ್ ಈಗ ಎಷ್ಟು ಜನ ಇದೆ
ಇಲ್ಲ ಇಲ್ಲ ಇಲ್ಲ
ಬಂದೇ ಫಸ್ಟ್ ಚೈನ್ ಬರ್ಕೊಡ್ಬೋದಲ್ಲ.
ಎಷ್ಟು ಟೇಬಲ್ ವರ್ಕ್ ಮಾಡ್ಬೇಕು.
ಅಲ್ಲಲ್ಲ, ಅವರು ವರ್ಕ್ ಮಾಡ್ತಾರೆ, ಹಳೇದೆಲ್ಲ ಚೆಕ್ ಮಾಡಿ.
ಆಗಿದೆ.
ಸರ್, ಇವ್ರು ಸರ್ವೆ ಮಾಡಿ
ಇವಾಗಲೇ ಕಲ್ಲು
ಕಲ್ಲಡಿ ಬಣ್ಣ ಹಾಕಿ ಅಂತೀರಲ್ಲ ನೀವು, ಕಲ್ಲಡಿ ಬಣ್ಣ ಹಾಕಿ ಅಂತೀರಲ್ಲ.
ಆಮೇಲೆ 10 ಗಂಟೆಗೆ
ಅಲ್ಲ, ಅವರೇ ಹೇಳ್ತಿದ್ದು, ನಾವು ಬೇಡ ಅಂತಲ್ಲ, ಅವರೇ ಹೇಳ್ತಿದ್ದು.
ಕಲ್ಲು ಇಟ್ಕೊಳ್ಳೇಬೇಕು ಇವತ್ತು ಚೇಂಜ್.
ಈಗ ಸರ್ವೆ
ನೀವು ನಮ್ಮ ಸೂಪರ್ವೈಸರ್ ಚೆಕ್ ಮಾಡ್ಕೋಬಹುದು, ಮೇಲವರಿಂದ ಚೆಕ್ ಮಾಡ್ಕೋಬಹುದು.
ನೋಡಿ, ನೀವು
ಹೇಳಿ.
ಈಗ ನೀವು ಕರೆಕ್ಟ್ ಸರ್ವೆ ಮಾಡೋ ಕಾನೂನು ನಿಮಗಿದೆಯಾ?
ಖಂಡಿತ ಕನ್ಫರ್ಮ್.
ಈ ಕಲ್ಲು ಇವತ್ತು ಹಾಕ್ತೀರಾ ನೀವು?
ಆಗ ಈಗ ಆರ್ಯ ಅವರು ಅಂತಂದ್ರೆ ಅದನ್ನ ಚೆಕ್ ಮಾಡ್ಕೋಬಹುದು.
ಒಂದು ಇಲ್ಲ ಸರ್ವೆ ಪ್ರೈವೇಟ್ ಸರ್ವೆ ಮಾಡಿಸ್ತೀವಿ ಸರ್, ಇದಾದ್ಮೇಲೆ
ಮಾಡಿ ಮಾಡಿ ಮಾಡಿ.
ಚಂದ್ರ,
ಈ ತರ ಇದ್ರೆ
ಸಿಕ್ಕಾಕೊಳ್ಳೋ ಪ್ರಶ್ನೆ ಇಲ್ಲ. ನಾನ್ ಮಾಡಿರೋದು 100% ಕರೆಕ್ಟ್ ಆಗಿದೆ, ಅದು ನಾನು ಬದ್ಧ.
ಕೆಲಸ ಮಾಡಿಲ್ಲ ಅಂತಿಲ್ಲ.
ನಾನು ಅಳತೆ ಮಾಡಿರೋದಕ್ಕೆ ನಾನು ಬದ್ಧ ಸರ್.
ಈಗ ಅವ್ರು ಮಾಡಿ ತಪ್ಪಾಗಿದ್ರೆ ಅವ್ನ ಮೇಲೆ ಕ್ರಮ ತಗೊಳಕ್ಕೆ.
ಆಯ್ತು ಆಯ್ತು.
ಆ ಸರ್ವೆ ಸರಿ ಇಲ್ಲ ನೀವು ಮಾಡ್ತೀಯ, ಮಾಡಿಸ್ಬೋದು, ತೊಂದರೆ ಇಲ್ಲ. ಅದು ಸರ್ವೆ ಮಾಡ್ಸಕ್ಕೆ
ಸರ್ವೆ ನಂಬರ್ಗಳಲ್ಲಿ ಮಧ್ಯೆ ಕೊಲ್ಲಿ ಐತೆ ಸರ್. ಇಲ್ಲಿ 16ರಲ್ಲಿ ಇದ್ರಲ್ಲೆಲ್ಲ ಕೊಲ್ಲಿಗಳೈತೆ, ಅದು ಯಾವ್ದು ಗುರ್ಸಿಲ್ಲ ಸರ್ ಅಲ್ಲಿ.
ಆ ಸರ್ವೆ ನಂಬರ್ಗಳಲ್ಲಿ
ಪ್ರೈವೇಟ್ ಒಳಗೆ ಸರ್ವೆ ನಂಬರ್ ಜಮೀನ್ ಒಳಗಡೆ ಇರೋದು, ಅದನ್ನ ಅಳತೆ ಮಾಡಕ್ ಬರೋದು ನಾವು ಒಳ ಖರಾಬ್ ಇವತ್ತು
ಲೆಕ್ಕ ಮಾಡಿದ್ರಲ್ಲ, ಇದಕ್ಕೇನು ಪನಿಷ್ಮೆಂಟ್ ಇದೆ ಸರ್?
ಬಂದು
ಅಲ್ಲ, ಅದ್ರ ಮಾಹಿತಿ ನನ್ಗೆ ಈಗ ಗೊತ್ತಾಗಿದೆ.
ಯಾರು ರೆಸ್ಪಾನ್ಸಿಬಿಲಿಟಿ?
ನೈಟ್ ಅಂಡ್ ಡೇ ಹೊಡಿತದಲ್ಲ ಸರ್. ಒಂದು ಅಧಿಕಾರಿ ಎಲ್ಲ ಏನಾರ ಕ್ರಮ ಏನ್ ತಗೊಂಡಿದ್ದಾರೆ? 6 ತಿಂಗಳಿಂದ ಕಂಟಿನ್ಯೂಸ್ ಹೊಡಿತಾ ಐತೆ. ಅದೇ ಬೇರೆ ಒಂದು ಮರ ಕುಯ್ತಾರ ಅಂದ್ರೆ ಇಮಿಡಿಯೇಟ್ಲಿ ಬರ್ತಿದ್ದಾರೆ. ನೀವು ಯಾರು ನೈಟ್ ಅಂಡ್ ಡೇ ಹೊಡಿತಾರೆ, ಯಾರು ಕೇಳ್ತಿಲ್ಲ ನೀವು? 6 ತಿಂಗಳಿಂದ ಹೊಡಿತಾ ಇರೋದು ಇಲ್ಲಿಗೆ.
FIR ಮಾಡಿ ಸರ್.
ಇಲ್ಲ, ಆಯ್ತು, ಅವ್ರು ಬರ್ತಾರೆ.
ಅದನ್ನು ಮತ್ತೆ ಇದು ಕ್ರಮ ತಗೊಳ್ತೀನಿ.
ಇದು ಸರ್, ಇದನ್ನ ನೀವು ದಯವಿಟ್ಟು ಶೀಘ್ರವಾಗಿ
ಆ ಕಾಲದಲ್ಲಿ ದೇವಸ್ಥಾನ ಪೂಜೆ ಮಾಡ್ಕೊ ಹೋಗ್ತಿದ್ರು, ದೇವಸ್ಥಾನ ಮುಚ್ಚಿಬಿಟ್ಟಾರೆ.
ಮಣ್ಣ ಅದನ್ನೇ ಊಟ ಅಲ್ಲಿ ಸ್ವಲ್ಪ ಮಟ್ಟ ಮಾಡಿ
ಈಗ ಗಾಡಿ ಹೋದ್ರೆ
Stop ಮಾಡಿ, ಮಾಡ್ಲಿ.
ಸ್ಮಶಾನಕ್ಕೆ ಅನುಕೂಲ ಆಗ್ಲಿ ಅಂತ ಕೇಳ್ಕೊತಾ ಇದ್ದಾರೆ ಸರ್. ದಯವಿಟ್ಟು ಅದನ್ನ ಮಾಡಿ.
ಅವ್ರು ಮಾಡಿರೋ
ನಮ್ಗೆ ಇಲ್ಲಿ ದೇವಸ್ಥಾನ ಗಂಟ ದೇವಸ್ಥಾನ ಪೂಜೆ ಮಾಡಕ್ ಬರ್ತಾರೆ ಎಲ್ಲಾರು. ಪೂಜೆ ಮಾಡಿ ಕಪ್ರಿ ರಾಚಪ್ಪಾಜಿ ಅಂತ ಹೇಳಿ ಪೂಜೆ ಮಾಡಕ್ ಬರ್ತಿದ್ರು. ದೇವಸ್ಥಾನ ಮುಚ್ಚವ್ರೆ ಅಕ್ರಮವಾಗಿ ಅವರು.
ಅಲ್ಲಿಂದ ಅವ್ರು ಏನು ಒತ್ತುವರಿ ಮಾಡೋದು?
ಅದು ಯಾವ ಜಾಗ ಅಂತ ತೋರಿಸಿ.
ಈ ಕಡೆ ಏನ್ ಜಾಗ ಐತಲ್ಲ, ಫುಲ್ ಬಿಟ್ಬಿಡಿ ಸರ್. ಕೇಳಿ ಸರ್ ನಮ್ಗೆ ಅದನ್ನ ನಿಮ್ಮ ತಾಲೂಕು MP fund, MLA fund sir refer ಮಾಡಲಿ, ನೀವು ರೆಫರ್ ಮಾಡಿ. ಅದಕ್ಕೆ ಅದೇ ಸ್ಮಶಾನಕ್ಕೆ ಅಂತ ಗುರ್ತು ಮಾಡಿ.
ಚಂದ್ರ, ಅಳತೆ ಆದ್ಮೇಲೆ ಒಂದು ಮೀಟಿಂಗ್ ಕರ್ರಿ ಸರ್. ಬೇಕಾದ್ರೆ ಅವ್ರನ್ನೂ ಕರ್ರಿ ಸರ್, ಓನರ್ನ. ನಾವು ರಿಕ್ವೆಸ್ಟ್ ಮಾಡ್ತೀವಿ, ಬಿಟ್ಕೊಳ್ಳಿ ಒಂದು 10 ಅನುಕೂಲ ಆಗುತ್ತೆ ನಮಗೂ.
ಹಂಗ್ ಮಾಡಿ ಸರ್, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಸರ್.
ನೀವು ಕರೆದು ಮಾತಾಡಿ ಸರ್.
ಆಯ್ತು, ನೀವು ರೈಟಿಂಗ್ ಅಲ್ಲೂ ರಿಕ್ವಿಸಿಷನ್ ಏನಿದೆ ಅದು ಕೊಡಿ ಒಂದು.
ಒಂದು writing ಅಲ್ಲೂ ಕೊಡಿ.
ಬೇಸಿಕಲಿ ಏನಂತಂದ್ರೆ ಒಂದು ಎರಡು ಮೂರು ಒಂದು ಈಗ ಏನು ನಾಳೆ ನಾಡಿದ್ದು ಆಕ್ಚುಲ್ ಆಗಿ ಎಕ್ಸಾಕ್ಟ್ ಆಗಿ ಏನಿದೆ ಅಂತ
ಒಂದು ಬಫರ್ ಗುರ್ತಾಗುತ್ತೆ.
ಟ್ರೆಂಚ್ ಈಗ ಏನು ಹಿಡುವಳಿ ಮತ್ತೆ ಇದು ಖರಾಬು ಇದ್ರದ್ದು ಕ್ಲಿಯರ್ ಕಟ್ ಆಗಿ ಫೀಲ್ಡ್ ಅಲ್ಲಿ ಗುರುತು ಮಾಡೋದು ಕೆಲಸ ಒಂದ್ ಎರಡು ಇದು ಮಾಡ್ತೀವಿ.
ಮೊದಲನೇದು ಸರ್ ಅದು.
ಎರಡು ಬಫರ್ ಝೋನ್ ಸರ್.
ಅದೇ buffer zone ಅದನ್ನೇ.
clarity ಕೊಡ್ತೀನಿ. ಅದು ನೆಕ್ಸ್ಟ್ ಮೀಟಿಂಗ್ ಒಂದು ಸಭೆ ಅಲ್ಲೇ ನಮ್ಮ ತಾಲೂಕು ಆಫೀಸಲ್ಲೇ ಬಂದಾಗ ಅದ್ರ ಬಗ್ಗೆ ಯಾರು ಎಕ್ಸ್ಪರ್ಟ್ ಇದ್ದಾರೆ ಅದ್ರದ್ದೆಲ್ಲ ಕ್ಲಾರಿಟಿ ಕೊಡೋದು. ಮೂರನೇದು ಹೆಚ್ಚುವರಿ ಇಲ್ಲೊಂದು ಸ್ವಲ್ಪ ಪಕ್ಕದಲ್ಲಿ ಅದೇನು ಒಂದು
ಏನಿದೆ ಸರ್ ಈಗ ಅವನು 7 ಎಕರೆನೋ 10 ಎಕರೆನೋ ತಗೊಂಡು ಇಲ್ಲಿ ಡೆವಲಪ್ ಮಾಡ್ಕೊತಾನೆ ಅವ್ನು ಬದುಕಕ್ಕೆ ಅಂತ. ಈಗ ನಮ್ಮ ಜನಕ್ಕೆ ಒಂದು 10 ಕುಂಟೆ 15 ಕುಂಟೆ ಬಿಟ್ಕೊಟ್ರೆ ಅಂತ ತೊಂದರೆ ಇಲ್ಲ. ಏನು ಈ ಕೊಡೆ ಪೀಸ್ ಇದೆ, ಇದನ್ನ ಸ್ಮಶಾನಕ್ಕೆ ಬಿಟ್ಕೊಟ್ಬಿಡಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಆಯ್ತು, ರಿಕ್ವಿಸಿಷನ್ ನಾನು ಏನಂದ್ರೆ ಆಯ್ತು ಈ ತರ ಇದೆ ಅಂತ ನಾನು ಮಾಹಿತಿ ಕೊಟ್ಟು ಅವರಿಗೆ ಒಂದ್ಸರಿ ಮಾತಾಡೋದು ಇದು ಮಾಡ್ಬೋದು.
ಅದನ್ನ ಮಾತಾಡಿ ಸರ್.
ನನ್ನ
ಖರಾಬು ಹೊರತುಪಡಿಸಿ ಜಾಗ ಬಿಟ್ಕೊಡಿ ಅಂತ.
ಖರಾಬ್ ಹೊರತುಪಡಿಸಿ ಹಿಂದೆ ಎಷ್ಟೊಂದು 10 ಕುಂಟೆ ಬಿಟ್ಕೊಟ್ಟಿದ್ರು ನಮಗೆ, 12 ಅಡಿ ಬಿಟ್ಕೊಟ್ಟಿದ್ರು, ಅದನ್ನ
ಅಲ್ಲ, ಖರಾಬ್ ಹೊರತುಪಡಿಸಿ.
ಏಕ ಬಿಟ್ಕೊಂಡಿದ್ರು ಈಗ ಸರ್.
ಬಿಟ್ಕೊಡಕ್ಕೆ
ಬಿಟ್ರು ಬಂದ್ ಸೀಸನ್ ಅಲ್ಲಿ ನಮ್ಮನ್ನ ತಡೆದ್ಬಿಟ್ಟಿದ್ರು ಬಾಡಿನ.
ಇವ್ರು ಯಾರು
ಹಾಗೆ ತಹಸೀಲ್ದಾರರು ಅವ್ರಿಗೆ ಬರ್ಕೊಟ್ಟು ಮೇಲ್ಗಡೆ ಹಾಕೊಂಡಿದ್ರು ಅವರು, ಕಲ್ ಕಿತ್ತಿ ಬಣ್ಣ ಎಲ್ಲ ಹಾಕಿದ್ರು, ಕಲ್ಲೆಲ್ಲ ಕಿತ್ತಾಕ್ಬಿಟ್ರಲ್ಲ, ಎಲ್ಲ ಮುಚ್ಕೊಂಡ್ರಲ್ಲ.
ಕರೆಕ್ಟು.
ಹಾ, ನಮ್ಗೆ ಒಳ್ಳೇದಾಗುತ್ತಾ ಎಲ್ಲ. ಈಗ 20,000 ಜನ ಎಲ್ಲ ಕೋಮ್ನ.
ಯಾವ್ದೇ ಕೆಲಸ ಕಾರ್ಯಗಳು ನಡೆದಂಗ ಸ್ಥಗಿತಗೊಳಿಸಿ ಅದನ್ನ ಇದ್ ಮಾಡಿ ಮಾತುಕತೆ ಆದ್ಮೇಲೆ
ಆಮೇಲೆ ಸರ್, ಇನ್ನೊಂದಿನ ಮೀಟಿಂಗ್ ಪ್ರದೇಶಕ್ಕೆ ಇಂಜಿನಿಯರ್ ಬರ್ತಾರೆ. ಆ ಮೀಟಿಂಗ್ ಕರಿತಿರಲ್ಲ, ಒಂದ್ 2-3 ದಿನ ಒಳಗಡೆನೆ ಕರೀರಿ. ಈ ಕಪಿಲಾ ನದಿ ಪ್ರದೇಶ ಇಂಜಿನಿಯರ್ನ ಅವ್ರನ್ನೂ ಕರೀರಿ ಬಂದು.
ಆಮೇಲೆ ಈ ಅಳತೆ ಗಿಳತೆ ಮುಗಿಯೋವರೆಗೆ ಸರ್ ಯಾವುದೇ ಸೀಸಿಂಗ್ ಬೇಕಲ್ಲ ಅಳತೆ ಆಗೋರ್ಗೆ ಏನು ಸೀಸಿಂಗ್.
ಅವ್ರು ಯಾರು ಬರುತ್ತೆ ಅವ್ರು ಕರೀರಿ. ಆಮೇಲೆ ಬೆಳಿಗ್ಗೆಯಿಂದ ಬೆಳಿಗ್ಗೆ 9:30 10 ಗಂಟೆಯಿಂದ ಹೇಳ್ತಿದ್ದೀನಿ ಇವ್ರಿಗೆ, ಏನಂತ ಏನು ಮಾರ್ಕ್ ಮಾಡಿದಿರ ಅದು ಕಲ್ಲು ನೆಡೆಸಿ, ಜೊತೆ ಕಲ್ಲು ನೆಡೆಸಿ.
ನೀವು ಅದನ್ನ ಏನಿದೆ ಕ್ಲಿಯರ್
ಇದುವರೆಗೂ ಒಂದಿಲ್ಲ ಇಲ್ಲ. ಈಗ ನೀರಾವರಿ ಇಲಾಖೆಯವರು ಒಂದು ಕಲ್ಲು ನೆಡೋ ಪ್ರಯತ್ನ ಮಾಡಿ.
ಇಲ್ಲ, ಅವರಿಗೆ ಈಗ ಕನ್ಫ್ಯೂಷನ್ ಇದೆ ಕ್ಲಿಯರ್ ಕಟ್ ಆಗಿ. ಅವ್ರ ಜುರಿಸ್ಡಿಕ್ಷನ್ನು ನದಿ ವ್ಯಾಪ್ತಿಯಲ್ಲಿ ಈಗ ಕ್ಯಾನಲ್ ಎರಡು ಟೈಪ್ ಬರುತ್ತೆ ಅವ್ರದ್ದು. ಸೊ ಕ್ಯಾನಲ್ ಇದರಲ್ಲಿ ಕ್ಲಿಯರ್ ಕಟ್ ಆಗಿ ಅವರಿಗೆ ಜುರಿಸ್ಡಿಕ್ಷನ್ ಇದೆ. ಇದು ಅವರಿಗೆ ಅಥವಾ ಯಾರಿಗೂ ಇಲ್ಲ ಅಂದ್ರೆ ನಾವೇ ಅದು ಉಸ್ತುವಾರಿ ತಗೊಂಡು ಅದನ್ನ ಏನು ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ.
ಅದನ್ನ ಏನು ಇವ್ರು ಕಲ್ಲಿಟ್ಟವ್ರು ಸರ್, ಅದನ್ನ ಇವತ್ತೇ ಕಲ್ಲಿಡಿಸಿ ಸರ್, ಮಾಡಿಸ್ಬಿಟ್ಟು ನಾಳೆ ದಿನ
ಇಲ್ಲ, ಟ್ರೆಂಚ್ ಜೊತೆ ಹೊಡ್ಸ್ಬಿಡ್ತೀವಿ ಎಲ್ಲ ಇದ್ರ ಜೊತೆನೆ ಇದು ಮಾಡ್ಕೊಂಡು.
ರೈಟಿಂಗ್.
343 ಯಾರಿಗೆ ಬರುತ್ತೆ?
ಇದೆಲ್ಲ ಮಟ್ಟ ಮಾಡಿಸ್ಬಿಟ್ಟು ನೀಟಾಗಿ ನಾವು ಅಲ್ಲಿ ಗಂಟ ಹೊಡೆದು ಜಲ್ದಿ ಕಿತ್ತಂದು ಇಲ್ಲಿ ಮಟ್ಟವಾದ ಜಾಗದಲ್ಲಿ ಎಷ್ಟು ಜನ ಉಳ್ಬೋದಾಗಿತ್ತು ಅಂತಂದ್ರೆ
ಅವರು ಪೂಜೆ ಮಾಡಕ್ ಜಾಗಿಲ್ಲ.
ಅದು ನಾವು ಕೂತ್ಕೊಳ್ಳೋದಕ್ಕ ಬಂದಾಗ ಎಲ್ಲಾನು
ಆ ಕಡೆಯಿಂದ ನಿಮಗೆ ಎಲ್ಲಿಂದ?
ಅಲ್ಲಿ ರೋಡ್ ಐತೆ ಸರ್, ಅಲ್ಲಿಂದ ಬರ್ತೀವಿ. ಆ ಬರ್ನಿಂಗ್ ಮಾಡ್ಬಿಟ್ಟಿದ್ದಾರೆ ಈಗ. ಇದನ್ನೆಲ್ಲ ನಾವು ಅಗ್ಯಕ್ಕಾಗತ್ತ ಆರದ ಕಡೆ ಈಗ ಅಗದ್ ಬಿಟ್ಟು ಇಲ್ಲಿ ಉಳಕ್ಕಾಗತ್ತೆ ಹೇಳಿ.
ಈಗ ಅವರೇ 100% ಅಂತ ಹೇಳೋರಲ್ಲ, ತಿರ್ಗಿ ಇನ್ನೊಂದ್ಸತಿ ಅರ್ಥ ಮಾಡ್ತಾರೆ.
ಸರ್ವೆ ಮಾಡಿ ಅವ್ರು ಸರ್ವೆ ಲೋಪದೋಷ ಇದ್ರೆ ಏನು ಮಾಡ್ಬೋದು ಕಾನೂನು ಇರ್ತದೆ, ಅಲ್ಲಿಗೂ ಕಂಪ್ಲೇಂಟ್ ಕೊಡೋದು.
ನಮ್ಮಲ್ಲೇ ಈ ಸಮಸ್ಯೆ ಬರ್ತಂದ್ರೆ ಒಂದ್ ಕಡೆ
ದೊಡ್ಡ ಇಂಟ್ರೆಸ್ಟಿಂಗ್ ಹಾಕ್ಬಿಡಿ ಸರ್, ನೋಡಲಿ ಜನ ಸಾವಿರ ಜನ ಸಹ ಒಳ್ಳೇದಾಗಲ್ಲ. ಏನು ಹೊತ್ಕೋಯ್ತೀವಿ ನೋಡಿ, ಈಗ ಬನ್ನಿ ಸರ್, ಮನೆ ಸೇರ್ತೀವಿ ಆ ಗ್ಯಾರಂಟಿ.